ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇವತ್ತಿನ ಸಂಚಿಕೆಯಲ್ಲಿ ಅನ್ನೋದನ್ನು ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಪ್ರೇಮ ಮತ್ತು ರಾಮ್ನನ್ನು ದೂರ ಮಾಡಿ ಮತ್ತೆ ರಾಮ್ನನ್ನು ತನ್ನವನಾಗಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಂತಹ ಸ್ನೇಹ ಕೋರ್ಟ್ಗೆ ಬಂದಿದ್ದಾಳೆ. ಇಲ್ಲಿ ರಾಮ್ ವಿರುದ್ಧ ಚೀಟಿಂಗ್ ಕೇಸ್ ಹಾಕಿದಂತಹ ಸ್ನೇಹ ಎಲ್ಲ ಸಾಕ್ಷಿಗಳನ್ನ ಕೂಡ ಒದಗಿಸ್ತಿದ್ದಾರೆ. ಇದರ ಮುಖಾಂತರ ರಾಮ್ ತನಗೆ ಮೋಸ ಮಾಡಿದ್ದು ನಿಜ ಅನ್ನೋದನ್ನು ಸಾಬೀತುಪಡಿಸ್ತಿದ್ದಾಳೆ. ಇತ್ತ ಕಡೆ ಪ್ರೇಮ ತನ್ನ ಗಂಡನ್ನ ಕಳ್ಕೋಬಾರ್ದು ಅನ್ನೋ ಕಾರಣಕ್ಕೆ ವ್ರತವನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ. ಕೊನೆಗೂ ಕೂಡ ಆ ಒಂದು ಕಷ್ಟದ ವ್ರತವನ್ನು ಮಾಡಿ ಮುಗಿಸೋದ್ರಲ್ಲಿ ಪ್ರೇಮ ಯಶಸ್ವಿ ಆಗ್ತಾಳೆ. ಇತ್ತ ಕಡೆ ಎಲ್ಲ ವಿಷಯದಲ್ಲೂ ಕೂಡ ಪ್ರೇಮ ಗೆಲ್ತಾನೆ ಬರ್ತಿದ್ದಾಳೆ. ಆದರೆ ಇಲ್ಲಿ ಸ್ನೇಹ ಇನ್ನೇನು ರಾಮನನ್ನು ಪಡ್ಕೊಂಡೇ ಬಿಟ್ಲು ಅನ್ನುವಷ್ಟರಲ್ಲಿ ಸ್ನೇಹ ಇಂದ ಮೋಸಕ್ಕೊಳಗಾದ ಮೊದಲನೇ ಪ್ರೇಮಿ ಎಂಟ್ರಿ ಕೊಟ್ಟಿದ್ದಾರೆ. ಆತ ಕಡೆ ಸ್ನೇಹ ತಂದೆ ಆತನ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗಿದ್ದಾರೆ. ಆದರೂ ಕೂಡ ರೌಡಿಗಳಿಂದ ಹೇಗೋ ತಪ್ಪಿಸ್ಕೊಂಡು ದೇವಸ್ಥಾನಕ್ಕೆ ಬಂದಂಥ ಆ ಸ್ನೇಹ ಮೊದಲ ಪ್ರೇಮಿ ಪ್ರೇಮಾಳನ್ನು ಭೇಟಿಯಾಗ್ತಾರೆ. ಪ್ರೇಮಾಳನ್ನು ಭೇಟಿಯಾಗಿದ್ದೆ, ರಾಮ್ಗಿಂತ ಮೊದಲು ಮೋಸ ಹೋಗಿದ್ದು ನಾನು, ನಿಮಗೆ ಈ ಒಂದು ವಿಷಯ ಹೇಳಬೇಕು ಅಂತ ಹೇಳಿ ಕರೆದುಕೊಂಡು ಹೋಗಿ ತನ್ನ ಹಳೆಯ ಪ್ರೀತಿಯ ಬಗ್ಗೆ ಎಲ್ಲವನ್ನ ಕೂಡ ಸತ್ಯವನ್ನು ಬಿಚ್ಚಿಡ್ತಾರೆ. ಇದರ ಮುಖಾಂತರ ಇಲ್ಲಿ ಪ್ರೇಮಾಗೆ ಸ್ನೇಹ ಕಪಟ ನಾಟಕ ಏನು ಅನ್ನೋದು ಗೊತ್ತಾಗತ್ತಾ. ಇದರ ನಡುವೆ ಇದ್ದ ಕಡೆ ಸ್ನೇಹ ಮತ್ತು ರಾಮ್ ಇಬ್ಬರು ಕೂಡ ಮತ್ತೆ ಕಟಕಟೆ ಮೇಲೆ ನಿಂತ್ಕೋಬೇಕಾಗಿದೆ. ಈ ಕಡೆ ಜಡ್ಜ್ ಎಲ್ಲ ಸಾಕ್ಷಿ ಆಧಾರಗಳನ್ನ ಕೂಡ ಗಮನಿಸಿದ್ವಿ. ಹಾಗಾಗಿ ಇಲ್ಲಿ ಸ್ನೇಹಗೆ ಮೋಸ ಆಗಿದ್ದು ನಿಜ ಅಂತ ಹೇಳಿ ಕಂಡು ಬರ್ತದೆ. ಅದೇ ಕಾರಣಕ್ಕೆ ನಾವು ರಾಮ್ ಮತ್ತು ಪ್ರೇಮ ಮದುವೆಯನ್ನು ಊರ್ಜಿತಗೊಳಿಸೋದಕ್ಕೆ ಸಾಧ್ಯ ಆಗ್ತಿಲ್ಲ. ಅವರ ಮದುವೆಯನ್ನು ಅಮಾನತು ಮಾಡಿ ಸ್ನೇಹಗೆ ರಾಮ್ ಬಾಳ್ ಕೊಡಬೇಕು ಅಂತ ಹೇಳಿ ಜಡ್ಜ್ಮೆಂಟ್ ಹೊರಡಿಸ್ತಿದ್ವಿ ಅನ್ನೋ ಜಡ್ಜ್ಮೆಂಟನ್ನು ಹೊರಡಿಸ್ಬೇಕು. ಬಟ್ ಅಷ್ಟರಲ್ಲಿ ಅಲ್ಲಿಗೆ ಪ್ರೇಮ ಎಂಟ್ರಿ ಕೊಡ್ತಾಳೆ. ಪ್ರೇಮ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ ಒಬ್ಬ ವ್ಯಕ್ತಿ ಬಂದಿದ್ದಾರೆ, ಅವರೇ ಮೊದಲು ಸ್ನೇಹ ಪ್ರೀತಿಯಿಂದ ಮೋಸಕ್ಕೊಳಗಾದವರು ಅಂತ ಹೇಳೋದ್ರ ಮುಖಾಂತರ ಆ ಮೊದಲ ಪ್ರೇಮಿಯನ್ನು ಕೋರ್ಟ್ಗೆ ಕರೆಸ್ತಿದ್ದಾಳೆ. ಇದ್ರ ಮುಖಾಂತರ ಸ್ನೇಹ ನಿಜ ಮುಖ ಬಟ ಬಯಲಾಗ್ತದೆ. ಹಾಗಾದರೆ ಏನಾಗಬಹುದು ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.